ನಲಿಕಲಿ ಕನ್ನಡ ಮೂರನೇ ತರಗತಿ ಕಿತ್ತೂರು ಚೆನ್ನಮ್ಮ ಲಾವಣಿ. ಕೇಳಿರಿ ಮಕ್ಕಳೇ, ನಾಳಿನ ಪ್ರಜೆಗಳೇ, ಕೇಳಿರಿ ಹೇಳುವೆ ಮಾತೊಂದ. ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ಮಡಿದ ಕಿತ್ತೂರು ರಾಣಿಯ ಕಥೆಯೊಂದ, ಕಿತ್ತೂರು ರಾಣಿಯ ಕಥೆಯೊಂದ. ಬೆಳಗಾವಿ ಜಿಲ್ಲೆಯ ಕಾಕತಿಯಲ್ಲಿ ವೀರಪುತ್ರಿಯು ಜನಿಸಿಹಳು. ಧೂಳಪ್ಪ ದೇಸಾಯಿ ಪದ್ಮಾವತಿಯ ಕುಲಪುತ್ರಿಯೇ ಚೆನ್ನಮ್ಮ, ಕುಲಪುತ್ರಿಯೇ ಚೆನ್ನಮ್ಮ. ತಂದೆಯೊಡನೆ ಪುರುಷ ವೇಷದಿ ಬೇಟೆಗೆ ಕಾಡಿಗೆ ಹೋಗಿಹಳು. ಕತ್ತಿ ವರಸೆ ಬಿಲ್ಲು ಬಾಣ ಕುದುರೆ ಸವಾರಿಯ ಕಲಿತಿಹಳು, ಕುದುರೆ ಸವಾರಿಯ ಕಲಿತಿಹಳು. ಕಿತ್ತೂರು ದೊರೆ ಮಲ್ಲ ಸರ್ಜನ ಪ್ರೀತಿಯ ಮಡದಿ ಎನಿಸಿಹಳು. ಮಲ್ಲ ಸರ್ಜನ ಮರಣ ನಂತರ ಕಿತ್ತೂರು ರಾಣಿಯ ಆಗಿಹಳು, ಕಿತ್ತೂರು ರಾಣಿಯ ಆಗಿಹಳು. ಕಿತ್ತೂರು ನಾಡಿನ ಸ್ವಾತಂತ್ರ್ಯಕ್ಕಾಗಿ ಬ್ರಿಟಿಷರ ವಿರುದ್ಧ ಹೋರಾಡಿಹಳು. ಥ್ಯಾಕರೆಯನ್ನು ಸೋಲಿಸಿ ಅವಳು ವೀರವನಿತೆ ಎನಿಸಿಹಳು. ಥ್ಯಾಕರೆಯನ್ನು ಸೋಲಿಸಿ ಅವಳು ವೀರವನಿತೆ ಎನಿಸಿಹಳು. ಕೇಳಿರಿ ಮಕ್ಕಳೇ, ನಾಳಿನ ಪ್ರಜೆಗಳೇ, ಕೇಳಿ ಹೇಳುವೆ ಮಾತೊಂದ. ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ಮಡಿದ ಕಿತ್ತೂರು ರಾಣಿಯ ಕಥೆಯೊಂದ. ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ಮಡಿದ ಕಿತ್ತೂರು ರಾಣಿಯ ಕಥೆಯೊಂದ.